ಬಟ್ ಜಗದೀಶ್ ಸರ್ಗೆ ಹೆಂಗ್ ಕಾಣಿಸಿರುತ್ತೆ ಅಥವಾ ಕ್ಯಾಮ್ರಾ ಪಾಯಿಂಟ್ ಆಫ್ ವ್ಯೂ ಅದು ಹೆಂಗ್ ಕಾಣಿಸಿರುತ್ತೆ ಅಂತಂದ್ರೆ, ನಾವೆಲ್ಲರೂ ಸೇರ್ಕೊಂಡು ಜಗದೀಶ್ ಸರ್ನ ಗೇಲಿ ಮಾಡ್ತಿದೀವಿ. ಅಂಡ್ ಜಗದೀಶ್ ಸರ್ ಯಾವಾಗ್ಲೂ ನನಗೆ ಸಪೋರ್ಟ್ ಮಾಡ್ತಾ ಇದ್ರು. ನಾನು ಕೂಡ ಅವ್ರನ್ನ ಗೇಲಿ ಮಾಡ್ಬೇಕಾದ್ರೆ ಒಬ್ರನ್ನೇ ಟಾರ್ಗೆಟ್ ಮಾಡಿ ನಗ್ತಾ ಕೂತಿದ್ದೆ ಅನ್ನೋ ತರ ಪೋಟ್ರೆ ಆಗ್ಬಿಡ್ತು. ಅವ್ರು ಏನ್ ಕಮ್ಮಿ ಅಲ್ಲ ಜಗದೀಶ್ ಸರ್, ನೀವು ಸಿಕ್ಕಾಪಟ್ಟೆ ಜಗಳ ಮಾಡಿದ್ದೀರ ನನಗೆ. ಬಾಯಿನಲ್ಲಿ ಫ್ಲೋನಲ್ಲಿ ಜಗಳ ಆಡ್ಬೇಕಾದ್ರೆ ಬಂದ್ಬಿಡುತ್ತೆ ಕೆಲವೊಮ್ಮೆ ಮಾತುಗಳು. ಜಗದೀಶ್ ಸರ್ ಹೇಳ್ದಾಗ ಹೌದಲ್ಲ, ಯಾಕೆ ನಮ್ ಅನ್ನೆಸೆಸರಿ ಅದಲ್ಲ, ಬಟ್ ಅವ್ರು ಟ್ರಿಗರ್ ಮಾಡಿದಾಗ ಮನುಷ್ಯ ಯಾರೇ ಟ್ರಿಗರ್ ಆಗ್ತಾರೆ. ನಾನು ಅಲ್ಲಿ ಸ್ವಲ್ಪ ತಾಳ್ಮೆನ ಕಲ್ತ್ಕೊಂಡೆ.
ಜಗದೀಶ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಅಂಡ್ ಟೈಮ್ಸ್ ಒಳ್ಳೆ ರ್ಯಾಪೋ ಇತ್ತು ನಿಮ್ಮ ಅವರ ನಡುವೆ, ಒಂದು ಒಳ್ಳೆ ರ್ಯಾಪೋ ಇತ್ತು, ಚೆನ್ನಾಗಿ ಮಾತಾಡಿಸ್ತಾ ಇದ್ರಿ, ಒಂದ್ ಒಳ್ಳೆ ಬಾಂಡಿಂಗ್ ಇತ್ತು.
ಹ್ಮ್ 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 ಹ್ಮ್
ಹೆಂಗಿತ್ತು ಜಗಳ ಆಡ್ದಾಗ ಹೆಂಗಿದ್ರು? ಸೊ ಅದು ಬಿಟ್ಟು, ಜಗಳ ಬಿಟ್ಟು ಬೇರೆ ಯಾವ ರೀತಿಯಾಗಿ ಇರ್ತಾ ಇದ್ರು?
ಸಿ, ಜಗಳ ಆಡಿದಾಗ ನಾನು ಕೆಲವೊಮ್ಮೆ ಅವ್ರು ಜಗಳ ಆಡಿದಾಗ ಸಮಾಧಾನ ಮಾಡಕ್ ಹೋಗಿದ್ದೀನಿ, ಅವ್ರ ಸಮಾಧಾನ ಆಗ್ತಿರ್ಲಿಲ್ಲ. ಯಾರೇ ಸಮಾಧಾನ ಮಾಡಕ್ ಹೋದ್ರು ಅವ್ರ ಪಾಯಿಂಟ್ನ ಪ್ರೂವ್ ಮಾಡೋರ್ಗು ಅವ್ರಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಬಟ್ ನನ್ನ ಹತ್ರ ಯಾವತ್ತೂ ಜಗಳ ಆಡಿಲ್ಲ. ಈಗ ಅವ್ರು ನನಗೆ, ನಾನ್ ಜಗಳ ಆಡ್ಬೇಕಾದ್ರೆ ನನಗೆ ಒಳ್ಳೆ ಮಾತುಗಳನ್ನ ಹೇಳ್ಕೊಡ್ತಾ ಇದ್ರು. ಮೇಂಟೈನ್ your standards Anusha, ನಿನಗೆ ನಿಂದೇ ಆದ ಒಂದು ರೆಸ್ಪೆಕ್ಟ್ ಇದೆ ಸೊಸೈಟಿನಲ್ಲಿ, ಅದನ್ನ ಕಡಿಮೆ ಮಾಡ್ಕೊ, ನೀನ್ ಯೂಸ್ ಮಾಡೋಂಥ ಪದದ ಮೇಲೆ ಹಿಡ್ತಾ ಇರ್ಲಿ. ಈಗ ಅವ್ರ ಇಲ್ಲ ನಾನು ಅವರು ಅಂದ್ರು ಅಂತ ಏನಾರ ಕಂಪ್ಲೇಂಟ್ ಮಾಡಕ್ ಹೋದ್ರೆ ಅವ್ರಂದ್ಲಮ್ಮ ಅದು ಅವ್ರ ವ್ಯಕ್ತಿತ್ವ, ನೀನ್ ಬೇಡಮ್ಮ ಅಂತ. ಆಕ್ಚುಲಿ ಅಲ್ಲೇ ನಾನು ಎಚ್ಚೆತ್ಕೊಂಡಿದ್ದೀನಿ ಕೆಲವೊಮ್ಮೆ. ಈಗ ಬಾಯಿನಲ್ಲಿ ಫ್ಲೋನಲ್ಲಿ ಜಗಳ ಆಡ್ಬೇಕಾದ್ರೆ ಬಂದ್ಬಿಡುತ್ತೆ ಕೆಲವೊಮ್ಮೆ ಮಾತುಗಳು. ಜಗದೀಶ್ ಸರ್ ಹೇಳ್ದಾಗ ಹೌದಲ್ಲ, ಯಾಕೆ ನಮ್ ಅನ್ನೆಸೆಸರಿ ಅದಲ್ಲ, ಬಟ್ ಅವ್ರು ಟ್ರಿಗರ್ ಮಾಡಿದಾಗ ಮನುಷ್ಯ ಯಾರೇ ಟ್ರಿಗರ್ ಆಗ್ತಾರೆ. ನಾನು ಅಲ್ಲಿ ಸ್ವಲ್ಪ ತಾಳ್ಮೆನ ಕಲ್ತ್ಕೊಂಡೆ. ಜಗದೀಶ್ ಸರ್ ಇಲ್ಲ ಕರೆಕ್ಟ್ ಅವ್ರು ಹೇಳ್ತಾ ಇರೋದು, ಅವ್ರು ಮಾತಾಡ್ತಾರೆ ಅಂತ ನಾವು ಮಾತಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ಕೂಡ ಅರ್ಥ ಮಾಡ್ಕೊಂಡೆ. ಒಂದ್ಸಲ ಅವ್ರಿಗೆ ಏನೋ ವಿಷಯಕ್ಕೆ, ಯಾವುದೋ ಒಂದು ವಿಷಯ ಧರ್ಮ ಮಾತಾಡ್ತಿರ್ಬೇಕಾದ್ರೆ ಮಾನ್ಸ ಅವರು ಮಾತಾಡ್ತಾರೆ, ಮಾನ್ಸ ಅವ್ರಿಗೆ ಇವರು ಅಂದ್ರೆ ಆಪೋಸಿಟ್
ಯಾವ ಸೀಮೆ ಹೆಂಗ್ಸು ನೀನು ಅಂತೇನು ಫಸ್ಟ್ ಇದು.
ಅಲ್ಲ, ಅದು ಫಸ್ಟ್ ಅದು ಆ ಜಗಳ ಅಲ್ಲ. ಇದು ನಾನು ಒಂದ್ಸಲ ನಗ್ತಾ ಕೂತಿರ್ತೀನಿ ಅವ್ರ ಜೊತೆ. ಅದಕ್ಕೂ ಮುಂಚೆ ಒಂದ್ ಜಗಳ ಏನಾಗುತ್ತೆ ಅಂತಂದ್ರೆ ನಾಮಿನೇಷನ್ಸ್ ವಿಷಯ ನಡೀತಾ ಇರುತ್ತೆ, ಹಾಗಲಕಾಯಿ ಜ್ಯೂಸ್ ಕುಡಿಬೇಕು, ಅದಕ್ಕೆ ಧರ್ಮಂಗೇನೋ ಕಾಮಿಡಿ ಮಾಡ್ಕೊಂಡು ಜಗದೀಶ್ ಸರ್ ನಗ್ತಾ ಇರ್ತಾರೆ. ಅದಕ್ಕೆ ಮಾನ್ಸ ಅವರು ಒಂದ್ ಮಾತಂತಾರೆ, ಮುಗೀತಾ ಶಿಶಿರಣ್ಣ ಮುಗೀತಾ, ನಾವು ಹೋಗ್ಬೇಕು, ನಮ್ಗೆ ಕೆಲ್ಸಗಳಿದೆ, ನಿಮ್ ಕಾಮಿಡಿ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅವ್ರು ಏನೋ ಅವ್ರ ಪಾಪ ಮಾನ್ಸ ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಏನೋ ಹೇಳ್ತಾರೆ, ಇವ್ರದ್ದು ಯಾವಾಗ್ಲೂ ಇದ್ದಿದ್ದೆ ಅನ್ನೋ ಥರ. ಅದಕ್ಕೆ ಮಾನ್ಸ ಅವ್ರಿಗೂ ಜಗದೀಶ್ ಸರ್ಗೂ ಜಗಳ ಸ್ಟಾರ್ಟ್ ಆಗುತ್ತೆ. ಆ ಜಗಳ ಎದ್ದು ನಿಂತ್ಕೊಂಡೆಲ್ಲ ಇವರು ಕಾಂಪಿಟೇಷನ್ ಅಲ್ಲಿ ಆಡ್ಬೇಕಾದ್ರೆ ರಂಜಿತ್ ಅವರು, ವಿಕ್ರಮ್ ಅವರು ಎಲ್ಲಾರು ಮುಗಿ ಬೀಳ್ಬಿಡ್ತಾರೆ. ಆಮೇಲೆ ಆ ಜಗಳನೆಲ್ಲ ಬಿಡಿಸಿ ಎಲ್ಲ ಕೂಲಾಗಿ ಬಿಗ್ ಬಾಸ್ ಹತ್ರ ಬೈಸ್ಕೊಂಡು ಅವಾಗ ಏನಾಗುತ್ತೆ ಅಂತಂದ್ರೆ ಆಚೆ ಹೋಗಿ ಕೂತಿರ್ತೀವಿ ಎಲ್ಲಾರು. ಜಗದೀಶ್ ಸರ್ ಒಬ್ರೇ ಆ ಕಡೆ ನಿಂತಿರ್ತಾರೆ. ಮಂಜಣ್ಣ ಇದಾರಲ್ಲ, ಮಂಜಣ್ಣನು ಸೇರ್ ಜಗಳ ಆಡ್ತಿದ್ರು. ಮಂಜಣ್ಣ ಅವ್ರು ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ ಆಯ್ತಾ, is a very good entertainer. ಅವ್ರು ಹೋಗ್ಬಿಟ್ಟು ಏನೋ ರೇಗಿಸ್ತಾ ಇದ್ರು, ಚೆಲ್ಲಿದರು ಮಲ್ಲಿಗೆಯ ಅಂತ ಅನ್ಕೊಂಡು. ನನಗೆ ಅವ್ರು ಮಾಡೋ ಕಾಮಿಡಿ ನಗು ಬಂತು. ಬಟ್ ಜಗದೀಶ್ ಸರ್ಗೆ ಹೆಂಗ್ ಕಾಣಿಸಿರುತ್ತೆ ಅಥವಾ ಕ್ಯಾಮ್ರಾ ಪಾಯಿಂಟ್ ಆಫ್ ವ್ಯೂ ಅದು ಹೆಂಗ್ ಕಾಣಿಸಿರುತ್ತೆ ಅಂತಂದ್ರೆ, ನಾವೆಲ್ಲರೂ ಸೇರ್ಕೊಂಡು ಜಗದೀಶ್ ಸರ್ನ ಗೇಲಿ ಮಾಡ್ತಿದೀವಿ. ಅಂಡ್ ಜಗದೀಶ್ ಸರ್ ಯಾವಾಗ್ಲೂ ನನಗೆ ಸಪೋರ್ಟ್ ಮಾಡ್ತಾ ಇದ್ರು. ನಾನು ಕೂಡ ಅವ್ರನ್ನ ಗೇಲಿ ಮಾಡ್ಬೇಕಾದ್ರೆ ಒಬ್ರನ್ನೇ ಟಾರ್ಗೆಟ್ ಮಾಡಿ ನಗ್ತಾ ಕೂತಿದ್ದೆ ಅನ್ನೋ ತರ ಪೋಟ್ರೆ ಆಗ್ಬಿಡ್ತು. ಬಟ್ ಆನೆಸ್ಟ್ಲಿ ಇಲ್ಲ, ಅದು ನಾನ್ ನಕ್ಕಿದ್ದು ಮಂಜಣ್ಣ ಅವ್ರು ಮಾಡ್ತಿದ್ ಕಾಮಿಡಿಗೆ. ಅವ್ರ ಹಾಡು ಹೇಳ್ತಿದ್ದ ಇಲ್ಲೆಲ್ಲಾರು ರಿಪೀಟ್ ಮಾಡ್ತಾ ಇದ್ದಾಗ ನಾನು ಕೂಡ ಸೇರ್ ಹಾಡು ಹೇಳ್ಬಿಟ್ಟಿದ್ದೀನಿ.
ಅದು ತುಂಬಾ ಒಂದು ದೊಡ್ಡ ಮಿಸ್ಟೇಕ್ ಆಯ್ತು ಪ್ರಾಬಬ್ಲಿ. ಯಾಕಂದ್ರೆ ನಾನು ಅಲ್ಲಿಂದ ಎದ್ದು ಹೋಗ್ಬೋದಾಗಿತ್ತು, ಯಾಕೆ ಆ ವ್ಯಕ್ತಿನ ಟಾರ್ಗೆಟ್ ಮಾಡ್ತಿದ್ರ ಅಂತ. ಬಟ್ ಅವರು ಕೂಡ ಹಂಗೆ ಜಗಳ ಮಾಡ್ತಿದ್ರು ಅನ್ಕೊಳ್ಳಿ, ಅವರು ಏನ್ ಕಮ್ಮಿ ಅಲ್ಲ. ಜಗದೀಶ್ ಸರ್, ನೀವು ಸಿಕ್ಕಾಪಟ್ಟೆ ಜಗಳ ಮಾಡಿದ್ದೀರ ನನಗೆ. ಅಷ್ಟೇ ಒಳ್ಳೆ ಮನ್ಸು ಇತ್ತು, ಅಷ್ಟೇ ಜಗಳನೂ ಮಾಡೋರು. ಅವ್ರೊಂಥರ ಹಿಂಗಿಂಗೆ ತುಂಬಾ ಒಳ್ಳೆಯವರು ಹೌದು, ತುಂಬಾ ಜಗಳನೂ ಮಾಡ್ತಿದ್ರು ಹೌದು ಮನೆ ಒಳಗಡೆ. ಬಟ್ ನನ್ಗೆ ಪರ್ಸ್ನಲಿ ಅವ್ರು ಏನು ಕೆಟ್ಟದ್ ಮಾಡಿಲ್ಲ, ಇನ್ಫ್ಯಾಕ್ಟ್ ಒಳ್ಳೇದನ್ನೇ ಮಾಡಿದ್ದಾರೆ. ನಂಗೆ ನರಕದಲ್ಲಿದ್ದಾಗೆಲ್ಲ ತಣ್ಣೀರ್ ಅಂದ್ರೆ ಎಸಿನಲ್ಲಿ ಮಡಕೆ ನೀರು ಕುಡಿಯೋದು ಕಷ್ಟ ಇದೆ, ತಣ್ಣಗಿರುತ್ತೆ, ಎಸಿನೂ ತಣ್ಣಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಆ ಕೋಲ್ಡ್ ವಾಟರ್ ಕುಡಿಯೋಕ್ ಆಗಲ್ಲ. ಆ ಟೈಮಲ್ಲೆಲ್ಲ ಪಾಪ ಅವ್ರಿಗೆ ಸ್ವರ್ಗದವ್ರಿಗೆ ಕಾಣಿಸ್ಬಾರ್ದು ಅಂತ ಹೇಳಿ ಬಿಸಿನೀರ್ನ ಕಾಯಿಸ್ಕೊಂಡ್ಬಂದು ಕೊಟ್ಟಿರೋದು ಇವೆಲ್ಲ ಮಾಡಿದ್ದಾರೆ. ಅದಕ್ಕೆ ಇದಾಗಿ ಇಡೀ ಮನೆಗೆ ಗ್ಯಾಸ್ ಕಟ್ ಮಾಡ್ತಾರೆ ಬಿಗ್ ಬಾಸ್. ಆ ಥರ ಪನಿಷ್ಮೆಂಟ್ಸ್ ಎಲ್ಲ ಅನುಭವಿಸಿದ್ದಾರೆ ನಮಗೆ ಹೆಲ್ಪ್ ಮಾಡಕ್ ಹೋಗಿ, ಅದೆಲ್ಲ ಮಾಡಿದ್ದಾರೆ ಜಗ್ಗಿ ಸರ್. ಅಂಡ್ ಇನ್ಫ್ಯಾಕ್ಟ್ ಅವ್ರು ಹೊರಗಡೆ ಬಂದ್ಮೇಲೆ ಮನೆ ಅವ್ರು ಮಾಡ್ತಾ ಇದ್ದಂಥ ಕಾಮಿಡಿನ ಮಿಸ್ ಮಾಡ್ಕೊಂತು, ಸೈಲೆಂಟ್ ಆಯ್ತು ಸ್ವಲ್ಪ ದಿನ. ಅವ್ರ ಆಚೆ ಬಂದ್ಮೇಲೆ ಎಷ್ಟೊಂದ್ ಜನ ಅವ್ರನ್ನೂ ಮಿಸ್ ಮಾಡ್ಕೊಂಡಿದ್ದಾರೆ, ಅವ್ರು ಇರ್ಬೇಕಿತ್ತು ಅವ್ರು ಇರ್ಬೇಕಿತ್ತು ಅಂತ ನಾವೆಲ್ಲ ಸುಮಾರು ಸಲ ಅನ್ಕೊಂಡಿದೀವಿ.